ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇಡೀ ಜಗತ್ತು ಇಂದು ನಮ್ಮ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡ್ತಾ ಇದೆ. ಕಾರಣ ಏನಂತಂದರೆ, ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳ ಮೇಲೆ ನಮ್ಮ ಆರೋಗ್ಯ ನಿರ್ಧಾರ ಆಗಿದೆ ಅಂತೇಳಿ ವಿಜ್ಞಾನಿಗಳು ಬಹಳಷ್ಟು ಸಂಶೋಧನೆಗಳಿಂದ ದೃಢಪಡಿಸಿದ್ದಾರೆ. ನಾವು ಯಾವುದೇ ಕಾಯಿಲೆಗಳ ಹೆಸರನ್ನು ಹೇಳ್ಬಹುದು, ಅದು ದೈಹಿಕ ಅನಾರೋಗ್ಯ ಆಗ್ಬೋದು, ಮಾನಸಿಕ ಅನಾರೋಗ್ಯ ಆಗ್ಬೋದು. ಇದಕ್ಕೆ ಮೂಲ ಕಾರಣ ನಮ್ಮ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅಂದರೆ ನಾವು ಸೇವಿಸುವ ಆಹಾರದಿಂದಾಗಿ ಕರುಳಿನಲ್ಲಿರುವ ಈ ಬ್ಯಾಕ್ಟೀರಿಯಾಗಳ ಗುಂಪಿನಲ್ಲಿ ವ್ಯತ್ಯಾಸ ಆಗಿ ಅದು ನಂತರದ ದಿನದಲ್ಲಿ ನಮಗೆ ನಾನಾ ರೀತಿಯ ತೊಂದರೆಗಳನ್ನು ಉಂಟು ಮಾಡ್ತಾ ಇದೆ ಅನ್ನೋದು ಸಂಶೋಧನೆಗಳಿಂದ ದೃಢಪಟ್ಟಿದೆ. ಮುಖ್ಯವಾಗಿ ಮಧುಮೇಹ, ಬೊಜ್ಜುತನ, ಹೃದಯ ಸಂಬಂಧಿ ಕಾಯಿಲೆ, ರಕ್ತದೊತ್ತಡ, ನಿದ್ರಾಹೀನತೆ, ಅದರ ಜೊತೆಗೆ ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಿಸಿದಂತಹ ತೊಂದರೆಗಳು, ನಾವು ಯಾವುದೇ ಹೇಳಲಿ ಎಲ್ಲ ಕಾಯಿಲೆಗಳಿಗೂ ಒಟ್ಟಾರೆ ಇದರ ಜೊತೆಗೆ ಮಾನಸಿಕ ಅನಾರೋಗ್ಯಗಳಾದ ಖಿನ್ನತೆ, ಆತಂಕ, ಭಯ, ಬೇಕಾದಷ್ಟು ಇಂಥ ತೊಂದರೆಗಳಿಗೆ ಮೂಲ ಕಾರಣ ನಮ್ಮ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳ ವ್ಯತ್ಯಾಸ ಅಂತ ವಿಜ್ಞಾನಿಗಳು ಸ್ಪಷ್ಟವಾಗಿ ಬಹಳಷ್ಟು ಸಂಶೋಧನೆಗಳಿಂದ ಅದನ್ನು ದೃಢಪಡಿಸಿದ್ದಾರೆ. ಹಾಗಾಗಿ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳನ್ನು ಸರಿಯಾದ ಪ್ರಮಾಣದಲ್ಲಿ ಅದು ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಕಾಪಾಡ್ಕೊಳ್ಬೇಕಾಗಿರೋದು ಈಗ ನಮ್ಮ ಮುಂದಿರುವ ಒಂದು ದೊಡ್ಡ ಚಾಲೆಂಜ್ ಅಂತಲೇ ಹೇಳ್ಬಹುದು. ಹಾಗಾಗಿ ಅದಕ್ಕೋಸ್ಕರ ಅವುಗಳನ್ನು ಸರಿಯಾದ ಪ್ರಮಾಣದಲ್ಲಿ ಒಳ್ಳೆಯ gut microbes, good gut microbes ಅವುಗಳನ್ನು ಕಾಪಾಡ್ಕೋಬೇಕಾದ್ರೆ ನಮ್ಮ ಆಹಾರ ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಕಾರಣ, ಈ ಗುಡ್ ಗಟ್ ಮೈಕ್ರೋಬ್ಸ್ ಚೆನ್ನಾಗಿರ್ಬೇಕು ಅಂದರೆ ಅವಿಗೆ ಫೈಬರಸ್ ಡಯೆಟ್ ಬೇಕು. ಪ್ರೋಬಯಾಟಿಕ್ಸ್ಗಳಂತ ನಾವೇನು ಹೇಳ್ತೀವಿ ಅವುಗಳನ್ನು ನಾವು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ನಮ್ಮ ಕರುಳಿನಲ್ಲಿರುವ ಈ ಬ್ಯಾಕ್ಟೀರಿಯಾಗಳು ಆರೋಗ್ಯಕರವಾಗಿರುತ್ತೆ. ಅವು ಆರೋಗ್ಯವಾಗಿದ್ದಾಗ ಓವರಾಲ್ ನಮ್ಮ ಹೆಲ್ತ್, ಪರಿಪೂರ್ಣ ಆರೋಗ್ಯವನ್ನು ನಾವು ಹೊಂದುತ್ತೀವಿ. ಕಾರಣ, ನಮ್ಮ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾ ಒಳ್ಳೆಯ ಬ್ಯಾಕ್ಟೀರಿಯಾದಿಂದ 80% ಆಫ್ the serotonin, ಅದು ನಮ್ಮ ಮೂಡ್ ಹಾರ್ಮೋನ್ ಏನಿದೆ ಅದು ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳೇ ಉತ್ಪಾದನೆ ಮಾಡೋದು. ಇದರ ಜೊತೆಗೆ ವಿಟಮಿನ್ ಕೆ ಆಗ್ಬೋದು, ಶಾರ್ಟ್ ಚೈನ್ ಫ್ಯಾಟಿ ಆಸಿಡ್ಗಳಾಗಿರ್ಬೋದು, ಇವನ್ನೆಲ್ಲವೂ ಅವು ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳೇ ಉತ್ಪಾದನೆ ಮಾಡುತ್ತೆ. ಅದು ನಾವು ಸೇವಿಸುವ ಆಹಾರದಲ್ಲಿರುವ ಟ್ರಿಪ್ಟೋಪ್ಯಾನ್ನ ಬಳಸಿಕೊಂಡು ಇದು ಸೆರೋಟೋನಿನ್, ವೈಟಮಿನ್ ಕೆ ಮತ್ತು ಶಾರ್ಟ್ ಚೈನ್ ಫ್ಯಾಟಿ ಆಸಿಡ್ ಇವುಗಳನ್ನು ಬಿಡುಗಡೆ ಮಾಡುತ್ತೆ. ಹಾಗಾಗಿ ಇವುಗಳನ್ನು ವೃದ್ಧಿ ಮಾಡುವುದರಲ್ಲಿ ನಾವು ಹೆಚ್ಚಿನ ಒಂದು ಗಮನವನ್ನು ಕೊಡಬೇಕು ಅಂತೇಳಿ ವಿಜ್ಞಾನಿಗಳು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವ್ಯಾವ ಆಹಾರವನ್ನು ನಾವು ಸೇವನೆ ಮಾಡಬೇಕು ಅಂದರೆ, ಈ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಚೆನ್ನಾಗಿ ಸಮೃದ್ಧವಾಗಿರಬೇಕು, ಒಳ್ಳೆಯ ಗಟ್ ಮೈಕ್ರೋಬ್ಸ್. ಅದರಲ್ಲಿ ಎರಡು ಗ್ರೂಪ್ ಇದೆ. ಒಂದು ಆಪರ್ಚುನಿಟಿಸ್ಟ್ ಗಟ್ ಮೈಕ್ರೋಬ್ಸ್, ಅವು ಕೆಟ್ಟದು, ನಮಗೆ ಅನಾರೋಗ್ಯ ಉಂಟು ಮಾಡೋದು. ಗುಡ್ ಗಟ್ ಮೈಕ್ರೋಬ್ಸ್, ಒಳ್ಳೆಯ ಬ್ಯಾಕ್ಟೀರಿಯಾ, ಲ್ಯಾಕ್ಟೋಬ್ಯಾಸಿಲಸ್, ಆ ಥರದ್ದು ಬೇಕಾದಷ್ಟು ಗುಂಪುಗಳಿದೆ ಅದರದ್ದು. ಹಾಗಾಗಿ ನಾವು ಸೇವಿಸುವ ಆಹಾರ ಯಾವ ಥರ ಇರಬೇಕು ಅಂತಂದರೆ, ಅದರಲ್ಲಿ ಮುಖ್ಯವಾಗಿ ಪ್ರೋಬಯಾಟಿಕ್ಸ್ ಅಂತ ಇತ್ತೀಚೆಗೆ ಬಹಳಷ್ಟು ಅದು ಎಲ್ಲ ಕೇಳಿರ್ತಾರೆ. ಅದರಲ್ಲಿ ಹಾಲಾಗಿರ್ಬೋದು, ಅಂದರೆ ಫರ್ಮೆಂಟೆಡ್ ಆಗಿರಬೇಕು, ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ, ಇವೆಲ್ಲ ಗುಡ್ ಪ್ರೋಬಯಾಟಿಕ್ ಅಂತ ಅಂತೀವಿ. ಅಂದರೆ ಹೆಚ್ಚು ಅದರಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಇವೆಲ್ಲ ಇರೋದ್ರಿಂದ ಅದು ನಮ್ಮ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳ ವೃದ್ಧಿಗೆ ಬಹಳಷ್ಟು ಪೂರಕವಾಗಿದೆ ಅಂತೇಳಿ. ಇದರ ಜೊತೆಯಲ್ಲಿ ಹುಳಿ ಬಂದಿರುವಂಥ ಆಹಾರ ಅಂದರೆ ಅದರಲ್ಲೂ ಮುಖ್ಯವಾಗಿ ಫರ್ಮೆಂಟೆಡ್ ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಕಡುಬು, ಇಂಥದನ್ನ ನಾವು ಹೆಚ್ಚಿಗೆ ಆಹಾರದಲ್ಲಿ ಬಳಸೋದ್ರಿಂದ ನಮ್ಮ ಗಟ್ ಮೈಕ್ರೋಬ್ಸ್ನ ನಾವು ಚೆನ್ನಾಗಿ ಕಾಪಾಡ್ಕೋಬೋದು. ಅದರಲ್ಲೂ ಮುಖ್ಯವಾಗಿ ಉಪ್ಪಿನಕಾಯಿಯಲ್ಲಿ ತುಂಬ ಚೆನ್ನಾಗಿ ಈ ಗುಡ್ ಗಟ್ ಮೈಕ್ರೋಬ್ಸ್ ಇರೋದ್ರಿಂದ ಅದೇ ಆಗ್ಬೋದು, ಮಜ್ಜಿಗೆ ಆಗ್ಬೋದು, ಮೊಸರು ಆಗ್ಬೋದು, ಇವು ಬಹಳ ನಮ್ಮ ಆರೋಗ್ಯಕ್ಕೆ ಪೂರಕ. ಇದರ ಹೊರತಾಗಿ ನಮ್ಮ ಭಾರತದಲ್ಲಿ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಅಂದರೆ ಎಲ್ಲ ರಾಜ್ಯದಲ್ಲೂ ಅವರ ಒಂದು ನೇಟಿವ್ ಅಲ್ಲಿರುವಂಥ ಒಂದು ಆಹಾರ ಪದ್ಧತಿಯಲ್ಲಿ ಈ ಪ್ರೋಬಯಾಟಿಕ್ನ ಒಂದು ರೂಪದಲ್ಲಿ ಪ್ರತಿಯೊಬ್ಬರು ಬಳಸ್ತಾ ಇದ್ದಾರೆ. ಇದರ ಜೊತೆಗೆ ದೋಕ್ಲ ಆಗಿರ್ಬೋದು, ಅದರಲ್ಲೂ ಸಹ ಒಂದು ಫರ್ಮೆಂಟ್ ಮಾಡೋದ್ರಿಂದ ನಾವು ಏನೇನು ಫರ್ಮೆಂಟ್ ಮಾಡ್ತೀವಿ, ಹುದುಗುವಿಕೆಯನ್ನು ಮಾಡ್ತೀವಿ, ಹುಳಿ ಬರೆಸ್ತೀವಿ, ಅಂಥದ್ರಲ್ಲಿ ಗಟ್ ಮೈಕ್ರೋಬ್ಸ್ ಚೆನ್ನಾಗಿರುತ್ತೆ. ಇದರ ಜೊತೆಯಲ್ಲಿ ರಾಗಿ ಗಂಜಿ, ಅಂದರೆ ರಾಗಿ ಹಿಂದಿನ ದಿನ ಅಂಬಲಿ ಅಂತ ಕರಿತೀವಲ್ಲ, ಹಿಂದಿನ ದಿನ ಅದನ್ನು ಕಲಸಿಟ್ಟು ಅದರಲ್ಲಿ, ಏಕೆಂದರೆ ಅದು ಫರ್ಮೆಂಟ್ ಆಗಬೇಕು, ಅದರಲ್ಲಿ ಗಟ್ ಮೈಕ್ರೋಬ್ಸ್ ಚೆನ್ನಾಗಿರುತ್ತೆ. ಅದೇ ರೀತಿ ಅನ್ನ, ಉಳಿದ ಅನ್ನಕ್ಕೆ ಮೊಸರು ಹಾಕಿ ಅದನ್ನು ರಾತ್ರಿ ನೀರಾಕಿ ಅದನ್ನು ಹಾಗೆ ಇಟ್ಟು ಮಣ್ಣಿನ ಮಡಕೆಯಲ್ಲಿಟ್ಟು ನಂತರ ಅದಕ್ಕೆ ಈರುಳ್ಳಿ ಆಗ್ಬೋದು, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಇದನ್ನು ಬಳಸ್ಕೊಂಡು ಒಂದು ತಯಾರಿಸಿದಂಥ ಆಹಾರ ಏನಿರುತ್ತೆ ಅದನ್ನು ಒಂದು ವಾರ ಸೇವನೆ ಮಾಡಿದ್ರೆ ನಮ್ಮ ಕರುಳಿಗೆ ಸಂಬಂಧಿಸಿದಂತಹ ಎಲ್ಲ ತೊಂದರೆಗಳಿಂದ ನಮಗೆ ಪರಿಹಾರ ಸಿಕ್ಕುತ್ತೆ. ಇದಕ್ಕೋಸ್ಕರ ನಾವು ಯಾವುದೇ ರೀತಿಯ ಪ್ರೋಬಯಾಟಿಕ್ಸ್ ಮಾತ್ರೆಗಳನ್ನೇ ಆಗ್ಬೋದು, ಟಾನಿಕ್ಗಳನ್ನೇ ಆಗ್ಬೋದು, ಹೊರಗಡೆಯಿಂದ ಏನೂ ಪಡಿಬೇಕಾಗಿಲ್ಲ. ನಮಗೆ ಏನೋ ಒಂದು ಆರೋಗ್ಯದ ಸಮಸ್ಯೆ ಆಯಿತು, ನಂತರ ನಮ್ಮ ಜೀರ್ಣಾಂಗದಲ್ಲಿ ಏನೋ ವ್ಯತ್ಯಾಸ ಆಯಿತು, ಅಪೆಟೈಟ್ ಇಲ್ಲ, ಡೈಜೆಷನ್ ಸರಿಯಾಗ್ತಾ ಇಲ್ಲ ಅಂದಾಗ, ಅಥವಾ ನಮ್ಮ ಮೂಡಲ್ಲಿ ಖಿನ್ನತೆ ಆಗ್ಬೋದು, ಡಿಪ್ರೆಷನ್ನು, ಆತಂಕ, ಭಯ, ಇದು ಸಹ ನಮ್ಮ ಗಟ್ ಮೈಕ್ರೋಬ್ಸ್ ಶಿಫ್ಟ್ ಆದಾಗ, ಅವುಗಳ ಸಂಖ್ಯೆಯಲ್ಲಿ ಏರುಪೇರಾದಾಗ ಕಂಡುಬರುವಂತಹ ತೊಂದರೆಗಳು. ಈವನ್ ಒಬಿಸಿಟಿ, ಒಂದು ಬೊಜ್ಜುತನ ಅಂತ ಏನಂತೀವಿ, ಇದೂ ಸಹ ಗಟ್ ಮೈಕ್ರೋಬ್ಸ್ಗಳಲ್ಲಿ ಇರುವ ಒಂದು ಏರುಪೇರಿನಿಂದಲೇ ಉಂಟಾಗುವಂತಹ ತೊಂದರೆ. ಹಾಗಾಗಿ ಇದರೆಲ್ಲಿಂದ ನಿವಾರಣೆ ಆಗಬೇಕು ನಮಗೆ ಅಂತ ಅಂದ ಪಕ್ಷದಲ್ಲಿ ನಾವು ಈ ಒಂದು ಅನ್ನದ ಗಂಜಿ ಆಗ್ಬೋದು, ರಾಗಿದಾಗ್ಬೋದು, ಇವುಗಳ ಸೇವನೆಯನ್ನು ಸಹ ಮಾಡ್ಬೋದು.
ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲವೊಂದು ಪಾನೀಯಗಳನ್ನು ತಯಾರು ಮಾಡ್ತಾರೆ. ಅದರಲ್ಲಿ ಈ ಹಣ್ಣುಗಳಾಗಿರ್ಬೋದು, ಅದನ್ನು ಹಾಗೆ ಅಂದರೆ ವೈನ್ ಥರದ್ದು ಹೆಚ್ಚಾಗಿ ಅದನ್ನು ಒಂದು ಫರ್ಮೆಂಟ್ ಮಾಡಿ ಸೇವನೆ ಮಾಡೋಂಥದ್ದು ಬೇಕಾದಷ್ಟು ಎಲ್ಲ ರಾಜ್ಯಗಳಲ್ಲೂ ಸಹ ನಾವು ನೋಡ್ತೀವಿ. ಹಾಗಾಗಿ ಅವುಗಳನ್ನು ಆದಷ್ಟು ಬಳಸೋದ್ರಿಂದ ನಮ್ಮ ಗಟ್ ಮೈಕ್ರೋಬ್ಸ್ ಚೆನ್ನಾಗಿರುತ್ತೆ. ಬಟ್ ಎಲ್ಲದಕ್ಕಿಂತ ಅತ್ಯಂತ ಸುಲಭವಾಗಿ ನಮಗೆ ದೊರಕುವಂಥದ್ದು ಅಂತಂದರೆ ಅದು ಮೊಸರಾಗ್ಬೋದು, ಮಜ್ಜಿಗೆ ಆಗ್ಬೋದು, ಉಪ್ಪಿನಕಾಯಿ ಆಗ್ಬೋದು, ಅಥವಾ ರಾಗಿ ಅಥವಾ ಅನ್ನದ ಗಂಜಿ. ಇದನ್ನು ಭಾಳ ಸುಲಭದಲ್ಲಿ ನಾವು ತಯಾರು ಮಾಡಬಹುದು. ಇದರ ಹೊರತಾಗಿ ಬೇಕಾದಷ್ಟು ಪ್ರೊಬಯೋಟಿಕ್ಸ್ಗಳು ಲಭ್ಯವಿದೆ. ಅದನ್ನು ಸಹ ನಾವು ಬಳಕೆ ಮಾಡೋದ್ರಿಂದ ನಮ್ಮ ಕರುಳಿನಲ್ಲಿರುವ ಈ ಮೈಕ್ರೋಬ್ಸ್ಗಳ ಒಂದು ಸಂಖ್ಯೆ ಚೆನ್ನಾಗಿದ್ದಾಗ ಮಾತ್ರ ನಮ್ಮ ದೇಹ ಚೆನ್ನಾಗಿರುತ್ತೆ. ನಮ್ಮ ದೇಹದಲ್ಲಿ ಎಷ್ಟು ಜೀವಕೋಶಗಳಿದೆ ಅಷ್ಟೇ ಸಂಖ್ಯೆಯಲ್ಲಿ ಬ್ಯಾಕ್ಟೀರಿಯಾಗಳು ಇದೆ. ಬಾಯಿಂದ ಗುದದ್ವಾರದವರೆಗೂ ಎಲ್ಲ ಬೇರೆ ಬೇರೆ ಜಾಗದಲ್ಲಿ ಈ ಮೈಕ್ರೋಬ್ಸ್ಗಳಿರುತ್ತೆ. ಅವುಗಳ ಸಂಖ್ಯೆಯಲ್ಲಿ ಒಂದು ಸಮತೋಲನ ಇದ್ದಾಗ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅವುಗಳಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದರೆ ಆವಾಗ ನಮಗೆ ಅನಾರೋಗ್ಯಕ್ಕೆ ಅದೇ ಮೂಲ ಕಾರಣ. ಹಾಗಾಗಿ ಈ ಗುಡ್ ಗಟ್ ಮೈಕ್ರೋಬ್ಸ್ಗಳನ್ನು ಸರಿಯಾಗಿ ಕಾಪಾಡ್ಕೋಬೇಕು. ಇದಕ್ಕೋಸ್ಕರ ನಾವು ನಾರಿನಾಂಶದಿಂದ ಕೂಡಿದ ಒಂದು ಆಹಾರವನ್ನು ಸೇವನೆ ಮಾಡಬೇಕು. ಅಂದರೆ ಸಸ್ಯಾಹಾರ ಅಂತಲೇ ಹೇಳಬಹುದು. ಅದರಲ್ಲೂ ಮುಖ್ಯವಾಗಿ ನಾರನ್ನು ಹೆಚ್ಚು ಹೊಂದಿರುವಂತಹ ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು ಇವುಗಳನ್ನು ನಾವು ಸೇವನೆ ಮಾಡೋದ್ರಿಂದ ಆ ಒಂದು ಕ್ರಿಯೆ ಸರಿಯಾದ ಕ್ರಮದಲ್ಲಿ ನಡೆಯೋದಕ್ಕೆ ಕರುಳಿನಲ್ಲಿ ಇವೆಲ್ಲ ಪೂರಕವಾಗಿರೋದ್ರಿಂದ ಹೆಚ್ಚಿನ ಪ್ರಮಾಣದ ಸೆರೋಟೋನಿನ್ ಬಿಡುಗಡೆಯಾಗುತ್ತೆ. ಮೆದುಳಿನಲ್ಲಿ ಬಿಡುಗಡೆಯಾಗೋದು ಕೇವಲ 10 to 20% ಅಷ್ಟೇ. ಆದರೆ ಮಿಕ್ಕ ಸೆರೋಟೋನಿನ್ ನಮ್ಮ ಕರುಳಿನಲ್ಲೇ ಬಿಡುಗಡೆಯಾಗುತ್ತೆ, ವಿಟಮಿನ್ ಕೆ ಬಿಡುಗಡೆಯಾಗುತ್ತೆ. ಹಾಗಾಗಿ ಇವೆಲ್ಲ ನಮ್ಮ ಆರೋಗ್ಯಕ್ಕೆ ಪೂರಕ ಆಗಿರೋದ್ರಿಂದ ಗುಡ್ ಗಟ್ ಮೈಕ್ರೋಬ್ಸ್ ಇವುಗಳನ್ನು ಕಾಪಾಡ್ಕೊಳ್ಳೋದು ಬಹಳ ಮುಖ್ಯವಾದದ್ದು. ಇದರ ಜೊತೆಯಲ್ಲಿ ಹಿಂದಿನ ಕಾಲದಲ್ಲಿ ಒಂದು ಆಚರಣೆ ಇತ್ತು, ಪಂಚಗವ್ಯವನ್ನು ತೆಗೆದುಕೊಳ್ಳೋದು. ಅಂದರೆ ವರ್ಷದಲ್ಲಿ ಒಮ್ಮೆ ಅಥವಾ ಎರಡು ಬಾರಿ ಯಾವುದೋ ಒಂದು ಆಚರಣೆಯ ರೂಪದಲ್ಲಿ ಪಂಚಗವ್ಯವನ್ನು ತಗೊತಾ ಇದ್ರು. ಇದರಲ್ಲೂ ಸಹ ಅದರಲ್ಲಿ ಬೇರೆ ಬೇರೆದೆಲ್ಲ ಇರ್ತಾ ಇತ್ತು. ಅದರ ಜೊತೆಯಲ್ಲಿ ಗೋಮೂತ್ರವನ್ನು ಸಹ ಅವರು ಬಳಸ್ತಾ ಇದ್ರು. ಗೋಮೂತ್ರವನ್ನು ಕೆಲವೊಮ್ಮೆ ತೀರ್ಥದಲ್ಲೇ ಬಳಸ್ತಾರೆ. ಕೆಲವೊಂದು ಆಚರಣೆಗಳಲ್ಲಿ ಗೋಮೂತ್ರವನ್ನು ನೀರಿನೊಂದಿಗೆ ಬೆರೆಸಿ ತೀರ್ಥದ ರೂಪದಲ್ಲಿ ಅದನ್ನ ಕೊಡ್ತಾರೆ. ಇದರ ಸೇವನೆ ಮಾಡೋದ್ರಿಂದನೂ ಸಹ ನಮ್ಮ ಕರುಳಿನಲ್ಲಿ ಒಳ್ಳೆಯ ಮೈಕ್ರೋಬ್ಸ್ಗಳ ಸಂಖ್ಯೆನ ವೃದ್ಧಿ ಮಾಡಬಹುದು ಅಂತ ಬಹಳಷ್ಟು ಸಂಶೋಧನೆಗಳು ಅದನ್ನು ಸ್ಪಷ್ಟಪಡಿಸಿದೆ. ಹಾಗಾಗಿ ಒಟ್ಟಾರೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ನಮ್ಮ ಕರುಳಿನಲ್ಲಿರುವ ಈ ಬ್ಯಾಕ್ಟೀರಿಯಾಗಳು ಸರಿಯಾದ ಪ್ರಮಾಣದಲ್ಲಿರಬೇಕು, ಅವುಗಳು ಆರೋಗ್ಯವಾಗಿರಬೇಕು. ಅವುಗಳು ಆರೋಗ್ಯವಾಗಿರಬೇಕು ಅಂದರೆ ಅದಕ್ಕೆ ಪೂರಕವಾದ ಆಹಾರವನ್ನು ನಾವು ಸೇವನೆ ಮಾಡಬೇಕು. ಅದರಲ್ಲೂ ಮುಖ್ಯವಾಗಿ ಸಸ್ಯಾಹಾರ. ಸಸ್ಯಾಹಾರ ಸೇವನೆಯಿಂದಾಗಿ ಹಣ್ಣು, ತರಕಾರಿ, ಸೊಪ್ಪುಗಳು, ಕಾಳುಗಳು ಇವುಗಳ ಸೇವನೆಯಿಂದ ನಮ್ಮ ಗಟ್ ಮೈಕ್ರೋಬ್ಸ್ ಚೆನ್ನಾಗಿರುತ್ತೆ. ಅದರ ಜೊತೆಯಲ್ಲಿ ಬಹಳಷ್ಟು ಹಾಲಿನ ಉತ್ಪನ್ನಗಳು, ಅದು ಹುಳಿ ಬಂದಿರೋ ಅಂಥದ್ದನ್ನು ಸೇವನೆ ಮಾಡೋದ್ರಿಂದ ಇವುಗಳ ಸಂಖ್ಯೆ ಚೆನ್ನಾಗಿರುತ್ತೆ. ಒಟ್ಟಾರೆ ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ಇವುಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ನಮಸ್ಕಾರ.